ನಮ್ಮೂರಿಗೆ ಆ ರಾಜಪ್ಪ ಮೇಸ್ ಬರದೇ ಹೋಗಿದ್ರೆ ನಾನು ಲಾ ಇರೋ ಆಯ್ತಿರ್ಲಿಲ್ಲ ಮತ್ತೆ ಎಂ ಎಲ್ ಎನೂ ಆಯ್ತಿರ್ಲಿಲ್ಲ ಮುಖ್ಯಮಂತ್ರಿನೂ ಆಗಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ಇವೆಲ್ಲ ಆಗ್ಬೇಕಾದ್ರೆ ದೇವ್ರ ದಯೆ ಇರಬೇಕು ಅಲ್ವಾ ಜನರ ದಯೆ ಇರಬೇಕು ಜನರ ಆಶೀರ್ವಾದ ಇರಬೇಕು ಹಾಗಾಗಿ ನಾನು ಇಷ್ಟು ದೂರ ಬಂದಿದ್ದೇನೆ ಇವತ್ತು ನಾರ್ಮಲಿ ನಾನು ಹೆಚ್ಚು ದೇವಸ್ಥಾನಗಳಿಗೆ ಹೋಗಲ್ಲ ಜನರು ಸೇವೆ ಮಾಡದೆ ದೇವರು ಬಸವಣ್ಣ ಏನಂತ ಉಳ್ಳವರು ದೇವಾಲಯ ಮಾಡುವರು ಉಳ್ಳವರು ದೇವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ ನನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಒನ್ನ ಕಳಸಬಯ ಕೂಡಲೆಯ ಅದರಿಂದ ದೇವರು ಇಲ್ಲೇ ಇದ್ದಾರೆ ದೇವರು ಇಲ್ಲೇ ಇದ್ದಾರೆ ನಾವು ಒಳ್ಳೇದ್ ಮಾಡ್ತೀವ ಕೆಟ್ಟದ್ ಮಾಡ್ತೀವ ಅಂತ ದೇವರು ನೋಡ್ತಾ ಇರ್ತಾರೆ ಸಾಧ್ಯವಾದ ಮಟ್ಟಿಗೆ ಒಳ್ಳೇದ್ ಮಾಡಕ್ಕಾಗಲೇ ಹೋದ್ರು ಕೂಡ ಕೆಟ್ಟದಂತೂ ಮಾಡಕ್ ಹೋಗ್ಬೇಡಿ ಆಮೇಲೆ ಮನುಷ್ಯ ಮನುಷ್ಯನನ್ನ ದ್ವೇಷ ಕೆಲಸ ಮಾಡಕ್ ಹೋಗ್ಬೇಡಿ ಪ್ರೀತಿಸಿ ದ್ವೇಷಿಸಬೇಡಿ ಜಾತಿ ಮಾಡ್ಬೇಡಿ ನಾವೆಲ್ಲ ಮನುಷ್ಯರಲ್ವಾ ನಾವೆಲ್ಲ ಮನುಷ್ಯರು ಈಗ ಈ ಊರಿನಲ್ಲಿ ಅಲ್ಲ ಪಟ್ಟಣದಲ್ಲಿ ಒಂದೇ ಜಾತಿಯವರು ಇದಾರ ದಲಿತಾರೆ ಹಿಂದುಳಿದವರು ಇದಾರೆ ವ್ಯವಸಾಯ ಮಾಡ್ತಕ್ಕಂಥ ಜನ ಇದಾರೆ ಮುಕ್ಲಿರು ಇದಾರೆ ಇವರೆಲ್ಲ ಜನ ಇದ್ದಾರೆ ಆದ್ರೂ ಕೂಡ ಒಂದು ಅನ್ಯೂನ್ಯತೆ ಬೆಳಕ ಬಂದಿದೆ ಎಲ್ಲ ಜನರಲ್ಲೂ ಕೂಡ ಒಂದು ಅನ್ಯೂನ್ಯತೆ ಬೆಳಕ ಬಂದಿದೆ ದೇವರನ್ನ ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ ಎಲ್ಲರೂ ಮೆರವಣಿಗೆ ಮಾಡ್ತಾರೆ ಅದನ್ನ ಮಾಡಬೇಕು ದೇವ್ರು ಮಾಡಬೇಡಿ ಅಂತ ನಾನು ಹೇಳಕ್ ಹೋಗಲ್ಲ ಆದ್ರೆ ಭಕ್ತಿಯಿಂದ ದೇವ್ರ ಪೂಜೆಯನ್ನ ಮಾಡಿ ಭಕ್ತಿ ಇಲ್ಲೇ ಮಾಡಕ್ಕೋಗ್ಬೇಡಿ ಕಷ್ಟವಾಗಿ ಪೂಜೆ ಮಾಡುವಾಗ ಭಕ್ತಿ ಪೂಜೆ ಮಾಡಬೇಕು ಅದಕ್ಕೆ ಬಸವಣ್ಣವರು ದೇವರು ಮತ್ತೆ ಭಕ್ತರ ಮಧ್ಯೆ ದೇವ್ರ ಪೂಜಾರಿಗಳು ಬೇಡ ಅಂತ ತಿಳ್ಕೊಟ್ರು ಹೇಳ್ಬಿಟ್ಟು ಅದಕ್ಕೆ ಇಷ್ಟಲಿಂಗ ಮಾಡಿ ಅಂತ ಹೇಳಿ ನೀವು ಇಷ್ಟಲಿಂಗ ಮಾಡಬೇಕು ಅನ್ನೋದಾದ್ರೆ ಎಲ್ಲದಕ್ಕೂ ಮನುಷ್ಯತ್ವ ಇಲ್ಲೇ ಹೋದ್ರೆ ನೀವು ಭಕ್ತಿಯಿಂದ ಪೂಜೆ ಮಾಡದೆ ಹೋದ್ರೆ ನೀವು ಕೆಟ್ಟದು ಮಾಡಿದ್ರೆ ಇನ್ನೊಬ್ಬರನ್ನ ದ್ವೇಷಿಸಿದ್ರೆ ಯಾವ ದೇವರು ಕೂಡ ಒಳ್ಳೇದು ಮಾಡಲ್ಲ ಬಸವಣ್ಣವ್ರು ಏನ್ ಹೇಳಿದಾರೆ ಬಹಳ ಸುಲಭವಾಗಿ ಅಂತಂದ್ರೆ ಆಚಾರವೇ ಸ್ವರ್ಗ ಅನಾಚಾರವೇ ಸರಕ ಅದರಿಂದ ನಾವೆಲ್ಲ ಆಚಾರವಂತರಾಗಿ ಮಾಡತಕ್ಕಂಥದನ್ನ ಮಾಡಬೇಕು ಅದೇ ದೇವರಿಗೆ நான் சல்ல